ರಾಜ್ಯದಲ್ಲೇ ಮೊದಲು ತುಂಬುವಂತ ಜಲಾಶಯಕ್ಕೆ ಬಾಗಿನವನ್ನು ಅರ್ಪಿಸಿದ್ರಿ ಇವತ್ತು. ಇವತ್ತು ಭಾಳ ಮುಂಚಿತವಾಗಿ ತುಂಬಿದೆ ನೀರು ಈ ಜಲಾಶಯದಲ್ಲಿ, ಕಬಿನಿ ಜಲಾಶಯದಲ್ಲಿ. ನಾವು KRSಗೆ ಮಾಡಿದಾಗ ಬಾಗಿನ ಅರ್ಪಿಸಿದಾಗಲೇ ಇದನ್ನು ಅರ್ಪಿಸ್ಬೇಕು ಅಂತ ಮಾಡಿದ್ದು, ಅವತ್ತು ಸಮಯ ಸಿಗಲಿಲ್ಲ. ಹಾಗಾಗಿ ಇವತ್ತು ಬಾಗಿನ ಅರ್ಪಿಸಿದ್ವಿ.
ನಿನ್ನೆಯ ಸಾಧನ ಸಮಾವೇಶ ವಿಚಾರದಲ್ಲಿ ಬಿಜೆಪಿ ಒಂದು ಟೀಕೆ ಹೊಸ ಶುರು ಮಾಡಿರುವಂಥದ್ದು. ನೀವು ನಿನ್ನೆ DK Shivakumar ಅವಮಾನ ಮಾಡಿಬಿಟ್ರಿ, ಆ ಪದ ಬಳಸ್ಬಿಟ್ರಿ ಅನ್ನುವಂಥದ್ದನ್ನ ಅಶ್ವತ್ಥ ನಾರಾಯಣ ಸಮೇತ ಸ್ವಾಗತ ಕೋರುವಂಥ ವಿಚಾರದಲ್ಲಿ ಅಂತ.
ಏನು ಏನು ಸ್ವಾಗತ? ಯಾರು ಸ್ವಾಗತನ ಅದು?
ಅಲ್ಲಲ್ಲ, ಹೆಸರು ಪ್ರಸ್ತಾವನೆ, ಹೆಸರು ಕರೀಲೇ ಇಲ್ಲ
ಅವ್ರು ಅಡ್ರೆಸ್ ಮಾಡುವಂತ ವಿಚಾರದಲ್ಲಿ ಅವ್ರ ಹೆಸರು ಕರೀದೇ ಇದ್ದಂತ ವಿಚಾರ.
ಅವ್ರು ಇರಲಿಲ್ಲ,
DK Shivakumar.
ನಾನು ಇರಲೇ ಇಲ್ಲ.
ಅದಕ್ಕೋಸ್ಕರ ಕರೀಲಿಲ್ಲ.
ನಾನು
ಹಾಂ,
ಸಿ, BJPಯವರು ಮೊಸರು ಕಲ್ಲು ಹುಡ್ಕುವಂಥವ್ರು ಯಾವಾಗಲೂ. ಸಿ, ಯಾವಾಗಲೂ ಸಮಾರಂಭಗಳಲ್ಲಿ ಸ್ವಾಗತ ಮಾಡೋದು ಯಾರಿರ್ತಾರೆ ಅವ್ರಿಗೆ ಸ್ವಾಗತ ಮಾಡೋದು ಅಲ್ವಾ? ಹೆಸರು ಹೇಳೋದು ಯಾರಿರ್ತಾರೆ ಅವ್ರ ಹೆಸರು ಹೇಳೋದು. ಅವಮಾನ ಎಲ್ಲಿ ಮಾಡ್ದೋ? ಎಲ್ಲಪ್ಪ
ಬಿಜೆಪಿ ಹೇಳುವಂತ
ಇಲ್ಲ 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 ಇಲ್ಲ, ಅವ್ರು ಬಂದ್ರೆ ಕೇಳ್ತೀವಿ, ಇಲ್ಲ ಹೌದು, ಅವ್ರು ಬಂದ್ರೆ
ನೀವು ಅವ್ರು ಕೇಳಿದ್ರೇನ್ರಿ ಅವಮಾನ ಮಾಡಲಿಲ್ಲ ಅಂತ ಹೇಳ್ಬೇಕಾಗಿತ್ತಲ್ಲ ನೀವು.
ನೀವ್ ಹೇಳ್ಬೇಕು ಸರ್, ನಾವಲ್ಲ, ನೀವ್ ಹೇಳ್ಬೇಕು ಸರ್.
ಬೆಂಗಳೂರಲ್ಲಿ ಮಾತಾಡಿದಾರೆ ಅವರು, ಬೆಂಗಳೂರಲ್ಲಿ ಮಾತಾಡಿದಾರಂತೆ. ಇಲ್ಲಿ ಬಂದಾಗ ಅವರು ಕೇಳದಂತ, ಬಟ್ ಅವರು ಆ ಸಮಯದಲ್ಲಿ ಮಾತನಾಡಿದ್ದು DK Shivakumar ಅವರು ಅವಮಾನ ಮಾಡಿದ್ರು ಅಂತ.
ನೋಡಪ್ಪ, ಇಲ್ಲಿ ಯಾರನ್ನು ನಾವು DK ಶಿವಕುಮಾರ್ಗೆ ಸ್ವಾಗತ ಮಾಡಿದ್ದೀವಿ, ಅವರು ಮಧ್ಯದಲ್ಲಿ ಎದ್ದೋಗಿದ್ದಾರೆ.
ಹೇಳ್ಬಿಟ್ಟು ಹೋದ್ರು ಬೇರೆ ಕಡೆ,
ಅದು ಬೆಂಗಳೂರು ಡೆಲ್ಲಿಗೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ಸೊ ಅದರಿಂದ ಅವ್ರ ಹೆಸರು ಹೇಳಲಿಲ್ಲ ಅಷ್ಟೇ.
ಅಲ್ಲಿ ಇರಲಿಲ್ಲ ಅವರು.
ಅವರು ಇರಲಿಲ್ಲ ಅಲ್ಲಿ, ಅಲ್ಲಿದ್ರ ಮತ್ತೆ ಅವಮಾನ ಹೆಂಗೆ?
ಇಲ್ಲ. ಬಟ್ ನಿಮ್ಮಿಬ್ಬರ ಫ್ರೆಂಡ್ಶಿಪ್ ಅಥವಾ ಸಂಬಂಧದ ಬಗ್ಗೆ ಯಾವಾಗಲೂ ಬಿಜೆಪಿಗೆ ಅನುಮಾನನೇ ಇದೆಯಲ್ಲ ಅಂತ.
ಯಾವ ನಮ್ಮಿಬ್ಬರ ಮಧ್ಯೆ ಒಡಕುಂಟು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ.
ಅಂದ್ರೆ ಅದು ಲಾಭ ತಗೊಳ್ಲಿಕ್ಕೆ ಅಂತನಾ ಸರ್? ಒಡಕುಟ್ಟು ಮಾಡ್ಬಿಟ್ಟು ಲಾಭ ಆಗುತ್ತೆ ಅಂತನಾ ಅವ್ರಿಗೆ ಅಂತ?
ರಾಜಕೀಯ ಲಾಭ ಮಾಡ್ತೀವಿ ಅಂತ ಭ್ರಮೆನಲ್ಲಿದ್ದಾರೆ ಅವರು. ಆ ಭ್ರಮೆ ಯಾವಾಗಲೂ ಕೂಡ ಭ್ರಮೆನಲ್ಲೇ ಇರ್ತಾರೆ, ಇರಬೇಕು.
ಸರಿ,
ರಾಜ್ಯದಲ್ಲೇ ಮೊದಲು ತುಂಬುವಂತ ಜಲಾಶಯಕ್ಕೆ ಬಾಗಿನವನ್ನು ಅರ್ಪಿಸಿದ್ರಿ ಇವತ್ತು.
ಇವತ್ತು ಭಾಳ ಮುಂಚಿತವಾಗಿ ತುಂಬಿದೆ ನೀರು ಈ ಜಲಾಶಯದಲ್ಲಿ, ಕಬಿನಿ ಜಲಾಶಯದಲ್ಲಿ. ನಾವು KRSಗೆ ಮಾಡಿದಾಗ ಬಾಗಿನ ಅರ್ಪಿಸಿದಾಗಲೇ ಇದನ್ನು ಅರ್ಪಿಸ್ಬೇಕು ಅಂತ ಮಾಡಿದ್ದು, ಅವತ್ತು ಸಮಯ ಸಿಗಲಿಲ್ಲ. ಹಾಗಾಗಿ ಇವತ್ತು ಬಾಗಿನ ಅರ್ಪಿಸಿದ್ವಿ.
ನಿನ್ನೆಯ ಸಾಧನ ಸಮಾವೇಶ ವಿಚಾರದಲ್ಲಿ ಬಿಜೆಪಿ ಒಂದು ಟೀಕೆ ಹೊಸ ಶುರು ಮಾಡಿರುವಂಥದ್ದು. ನೀವು ನಿನ್ನೆ DK Shivakumar ಅವಮಾನ ಮಾಡಿಬಿಟ್ರಿ, ಆ ಪದ ಬಳಸ್ಬಿಟ್ರಿ ಅನ್ನುವಂಥದ್ದನ್ನ ಅಶ್ವತ್ಥ ನಾರಾಯಣ ಸಮೇತ ಸ್ವಾಗತ ಕೋರುವಂಥ ವಿಚಾರದಲ್ಲಿ ಅಂತ.
ಏನು ಏನು ಸ್ವಾಗತ? ಯಾರು ಸ್ವಾಗತನ ಅದು?
ಅಲ್ಲಲ್ಲ, ಹೆಸರು ಪ್ರಸ್ತಾವನೆ, ಹೆಸರು ಕರೀಲೇ ಇಲ್ಲ
ಅವ್ರು ಅಡ್ರೆಸ್ ಮಾಡುವಂತ ವಿಚಾರದಲ್ಲಿ ಅವ್ರ ಹೆಸರು ಕರೀದೇ ಇದ್ದಂತ ವಿಚಾರ.
ಅವ್ರು ಇರಲಿಲ್ಲ,
DK Shivakumar.
ನಾನು ಇರಲೇ ಇಲ್ಲ.
ಅದಕ್ಕೋಸ್ಕರ ಕರೀಲಿಲ್ಲ.
ನಾನು.
ಹಾಂ,
ಸಿ, BJPಯವರು ಮೊಸರು ಕಲ್ಲು ಹುಡ್ಕುವಂಥವ್ರು ಯಾವಾಗಲೂ. ಸಿ, ಯಾವಾಗಲೂ ಸಮಾರಂಭಗಳಲ್ಲಿ ಸ್ವಾಗತ ಮಾಡೋದು ಯಾರಿರ್ತಾರೆ ಅವ್ರಿಗೆ ಸ್ವಾಗತ ಮಾಡೋದು ಅಲ್ವಾ? ಹೆಸರು ಹೇಳೋದು ಯಾರಿರ್ತಾರೆ ಅವ್ರ ಹೆಸರು ಹೇಳೋದು. ಅವಮಾನ ಎಲ್ಲಿ ಮಾಡ್ದೋ?
ಎಲ್ಲಪ್ಪ
ಬಿಜೆಪಿ ಹೇಳುವಂತ
ಇಲ್ಲ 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 ಇಲ್ಲ, ಅವ್ರು ಬಂದ್ರೆ ಕೇಳ್ತೀವಿ.
ನೀವು ಅವ್ರು ಕೇಳಿದ್ರೇನ್ರಿ?
ಇಲ್ಲಿ ಕೇಳ್ತೀವಿ, ಇನ್ನು ಬಂದಿಲ್ಲ ಸರ್ ಅವರು.
ಅವಮಾನ ಮಾಡಲಿಲ್ಲ ಅಂತ ಹೇಳ್ಬೇಕಾಗಿತ್ತಲ್ಲ ನೀವು.
ಅವ್ರು ಇನ್ನೂ ಬಂದಿಲ್ಲ ಸರ್, ಬೆಂಗಳೂರು ಸರ್, ಬೆಂಗಳೂರಲ್ಲಿ ಮಾತಾಡಿದಾರೆ ಅವರು, ಬೆಂಗಳೂರಲ್ಲಿ ಮಾತಾಡಿದಾರಂತೆ.
ಇನ್ನು ಬಂದಿಲ್ಲ ಸರ್, ಬಂದಾಗ ಕೇಳ್ತೀವಿ ಸರ್. ನಾವಲ್ಲ, ನೀವ್ ಹೇಳ್ಬೇಕು ಸರ್.
ಇಲ್ಲಿ ಬಂದಾಗ ಅವರು ಕೇಳದಂತ, ಬಟ್ ಅವರು ಆ ಸಮಯದಲ್ಲಿ ಮಾತನಾಡಿದ್ದು ಡಿಕೆ ಶಿವಕುಮಾರ್ ಅವ್ರು ಅವಮಾನ ಮಾಡಿದ್ರು ಅಂತ.
ನೋಡಪ್ಪ, ಇಲ್ಲಿ ಯಾರನ್ನು ನಾವು DK ಶಿವಕುಮಾರ್ಗೆ ಸ್ವಾಗತ ಮಾಡಿದ್ದೀವಿ, ಅವರು ಮಧ್ಯದಲ್ಲಿ ಎದ್ದೋಗಿದ್ದಾರೆ.
ಹೇಳ್ಬಿಟ್ಟು ಹೋದ್ರು.
ಅದು ಬೆಂಗಳೂರು ಡೆಲ್ಲಿಗೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ಸೊ ಅದರಿಂದ ಅವ್ರ ಹೆಸರು ಹೇಳಲಿಲ್ಲ ಅಷ್ಟೇ.
ಅಲ್ಲಿ ಇರಲಿಲ್ಲ ಅವರು.
ಅವರು ಇರಲಿಲ್ಲ ಅಲ್ಲಿ, ಅಲ್ಲಿದ್ರ ಮತ್ತೆ ಅವಮಾನ ಹೆಂಗೆ?
ಇಲ್ಲ, ಬಟ್ ನಿಮ್ಮಿಬ್ಬರ ಫ್ರೆಂಡ್ಶಿಪ್ ಅಥವಾ ಸಂಬಂಧದ ಬಗ್ಗೆ ಯಾವಾಗಲೂ ಬಿಜೆಪಿಗೆ ಅನುಮಾನನೇ ಇದೆಯಲ್ಲ ಅಂತ.
ಯಾವ ನಮ್ಮಿಬ್ಬರ ಮಧ್ಯೆ ಒಡಕುಂಟು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ.
ಸರ್, ಅದು ಲಾಭ ತಗೊಳ್ಳಿಕ್ಕೆ ಅಂತನಾ ಸರ್?
Sir digital sir sir sir
ಒಡಕುಟ್ ಮಾಡ್ಬಿಟ್ಟು ಲಾಭ ಆಗುತ್ತೆ ಅಂತನಾ ಅವ್ರಿಗೆ ಅಂತ?
ರಾಜಕೀಯ ಲಾಭ ಮಾಡ್ತೀವಿ ಅಂತ ಭ್ರಮೆನಲ್ಲಿದ್ದಾರೆ ಅವರು.
ಹಾ.
ಆ ಭ್ರಮೆ ಯಾವಾಗಲೂ ಕೂಡ ಭ್ರಮೆನಲ್ಲೇ ಇರ್ತಾರೆ, ಇರಬೇಕು.
sir.
ಸರಿ.